ಕೆಪಿಸಿಸಿಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಇಂದು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆಯನ್ನು ಇಟ್ಟಿರ್ತಕ್ಕಂಥ ಬಿಜೆಪಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಮುನಿರತ್ನರವರು ಏನಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡಿ, ಮಾಡಬಾರದ ಅನಾಹುತಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಜಾತಿ ನಿಂದನೆಯನ್ನು ಮಾಡಿ, ದಲಿತರು ಹಾಗೂ ಒಕ್ಕಲಿಗರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದ್ರ ಮುಖಾಂತರವಾಗಿ ಭ್ರಷ್ಟ ವ್ಯವಸ್ಥೆಗೆ ನಾಂದಿಯನ್ನು ಮಾಡಿದ್ದಾರೆ. ಇದೊಂದು ಪಾಠ ಆಗಬೇಕು. ಯಾವುದೇ ಒಬ್ಬ ರಾಜಕಾರಣಿಗೂ ಕೂಡ ಈ ಒಂದು ಕೀಳು ಮಟ್ಟಕ್ಕೆ ಇಳಿದು ರಾಜಕಾರಣವನ್ನು ಮಾಡಬಾರದು ಅಂತೇಳಿ ಅವರ ವಿರುದ್ಧವಾಗಿ ಏನು ಅವರು ಇವತ್ತು ನಡ್ಕೊಂಡಿದ್ದಾರೋ ಅವರ ವಿರುದ್ಧವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇಂದು ಬೆಂಗಳೂರಿನ ಮಹಾನಗರದಲ್ಲಿ 5 ಜಿಲ್ಲಾ ಕಾಂಗ್ರೆಸ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ತೆಗೆಯೋದ್ರ ಬಗ್ಗೆ ಮಾತಾಡಿದ್ದಾರೆ. ಅಲ್ಲಿಗೆ ಇದು ನಿರಂತರವಾಗಿ ಈ ತರ ಮಾತಾಡ್ತಾರೆ ಅಂತ ಅಂದ್ರೆ ಇವರಿಗೆ ಎಲ್ಲೂ ಕಡಿವಾಣ ಹಾಕುವಂತ ವ್ಯವಸ್ಥೆನೇ ಬಿಜೆಪಿನಲ್ಲಿ ಇಲ್ದಂತಾಗಿದೆ.
ಜನಪ್ರತಿನಿಧಿಯಾಗಿ ಅವರು ಶಾಸಕರಾಗಿ ಇಂಥ ಕೆಲಸ ಮಾಡಿದ್ರೆ ಇಡೀ ರಾಜಕೀಯದಲ್ಲೇ ರಾಜಕೀಯಕರಣ ಮಾಡೋದಕ್ಕೆ ನಮ್ಗೆ ನಾಚಿಕೆ ಆಗ್ತಾ ಇದೆ. ನಮಗ್ ಕೂಡ ಮುಖ ಆಚೆ ತೋರ್ಸೋಕೆ ಭಯ ಆಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ನೋಡ್ರಿ, ಹಿಂದಿನ ಕಾಲದಲ್ಲಿ ಒಬ್ಬ ಮಾಸ್ಟರ್ ಅಂದ್ರೆ, ಸ್ಕೂಲ್ ಮಾಸ್ಟರ್ ಅಂದ್ರೆ ಎಷ್ಟು ಗೌರವ ಕೊಡ್ತಾ ಇದ್ರು, ಅದೇ ರೀತಿಯಲ್ಲಿ ರಾಜಕೀಯಕಾರರು ಕೂಡ ಒಂದು ಗೌರವ ಕೊಡ್ತಾ ಇದ್ರು. ಅವ್ರು ನೋಡಿದ್ರೆ ಒಂದು ವಿದ್ಯಾವಂತರು, ಒಂದು ಒಳ್ಳೆತನ ಇದೆ ಅನ್ನೋ ಭಾವನೆಯನ್ನ ಮುಂದಿನ ಕಾಲದಿಂದ ಅವ್ರು ಮುಂದೆ ಒರ್ಸ್ಕೊಂಡ್ ಬರ್ತಾ ಇದ್ರು. ಈಗ ರಾಜಕಾರಣಿಗಳು ಈ ತರ ಒಂದು ದ್ವೇಷ ಇಟ್ಕೊಂಡು, ಈ ತರ ಒಂದು ಒಬ್ಬ ಗುತ್ತಿಗೆಗಾರನಿಗೆ ಒಂದು ಜಾತಿ ಇಟ್ಕೊಂಡು ಮಾತಾಡೋದು ಒಂದು ಶಾಸಕರದು ಒಳ್ಳೇದಲ್ಲ. ಬಟ್ SC STನ ಒಂದು ಅನಾಹುತವಾಗಿ ಬೈಯೋದು, ಅದು ಎಷ್ಟು ಜಾತಿನೇ ತಗೊಂಡ್ಬರ್ಬಾರ್ದು. ಒಬ್ಬ ರಾಜ್ಯ ವ್ಯಕ್ತಿ ಆದ್ಮೇಲೆ ಜಾತಿ ತಗೊಂಡ್ಬಂದು ಅವ್ರು ಮಾತಾಡೋದು ತುಂಬಾ ತಪ್ಪು. ಎಲ್ಲಾ ಜಾತಿ ಜನ ಓಟ್ ಹಾಕಿನೇ MLA ಆಗಿರೋ, ಶಾಸಕರಾಗಿರೋದು. ಅದರಿಂದ ಸರ್ಕಾರದ ದುಡ್ಡು, ಪಬ್ಲಿಕ್ ದುಡ್ಡು, ಎಲ್ಲಾರ ದುಡ್ಡನ್ನು ತಗೊಂಡು ಅವ್ರು ಕೆಲಸಗಳು ಮಾಡ್ತಾ ಇರೋದು. ಆದ್ರೆ ಇಂಥ ಒಂದು ಪರಿಸ್ಥಿತಿ ಆಗಿದೆ ಅಂದ್ರೆ ಇದು ನಿಜಕ್ಕೂ ನಾಚಿಕೆಗೇಡಾಗುತ್ತೆ. ನಾವು ರಾಜಯ್ಯನವರು ತುಂಬಾ ನಾಚಿಕೆಗೇಡಾಗಿದೆ. ನಮ್ಗೂ ಕೂಡ ರಾಜಕೀಯದಲ್ಲಿ ಮುಂದಿನ ದಿನಗಳಲ್ಲಿ ಮುಂದೆ ಬರ್ಬೇಕೆ ಭಯ ಆಗ್ತಾ ಇದೆ, ಅಂತ ಪರಿಸ್ಥಿತಿ ಆಗಿದೆ. ಇದು ಒಳ್ಳೇದಕ್ಕಲ್ಲ. ಇದು ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೇಕಂದ್ರೆ ಇಂಥವ್ರನ್ನೆಲ್ಲ ಮನೇಲಿ ಕೂರಿಸ್ಕೋಬೇಕಂತ ಕೂಡ ನಾನು ಆಸೆ ಪಡ್ತಾ ಇದ್ದೀನಿ.
ಸರ್, ಈಗ ರಾಜಕೀಯಕ್ಕೆ ಇರ್ಬೇಕಂದ್ರೆ ಸುಸಂಸ್ಕೃತರಿರ್ಬೇಕು. ಈ ತರ ಭಾಷೆ ಬಳಸೋದು, ಮಹಿಳೆಯರ ಮೇಲೆ ಅಗೌರವ ತೋರ್ತಕ್ಕಂಥದ್ದು ಎಷ್ಟು ಸರಿ ಸರ್?
ಈಗ ಮಹಿಳೆಯರು ಕಾಂಗ್ರೆಸ್ ಪಕ್ಷದಾಗ್ಲಿ ಬಿಜೆಪಿ ಆಗ್ಲಿ ಯಾವುದೇ ಪಕ್ಷಕ್ಕಾಗ್ಲಿ ಬರಬೇಕಂದ್ರೆ ಅವರು ತುಂಬಾ ಗೌರವವಾಗಿ ನಡ್ಕೊಂಡ್ರೆ ಮಾತ್ರ ಇದು ಒಳ್ಳೇದು ರಾಜಕಾರಣಕ್ಕೆ. ಇಂಥ ಒಂದು ಅನಾಹುತವಾಗಿ ನಡ್ಕೊಂಡ್ರೆ ಅದು ಒಳ್ಳೇದಲ್ಲ, ದೇಶಕ್ಕೂ ಒಳ್ಳೇದಲ್ಲ, ರಾಜಕೀಯಕ್ಕೂ ಒಳ್ಳೇದಲ್ಲ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಿಜೆಪಿ ಅವರು ಏನು ಸರ್ ಇದ್ರ ಬಗ್ಗೆ
ಎಲ್ಲರೂ ಸೇರ್ಕೊಂಡವ್ರಲ್ಲ, ಅವ್ರು ಹೆಂಗ್ ಮಾತಾಡ್ತಾರೆ ಹೇಳಿ? ಎಲ್ಲರೂ ಸೇರ್ಕೊಂತಾರೆ ಮಾಡಿರೋದು, ಅವ್ರಿಗೆಲ್ಲ ಗೊತ್ತು ವಿಷಯ. ಇದನ್ನ ಅವ್ರು ಮಾತಾಡೋಕೆ ಏನು ಅರ್ಹತೆ ಇದೆ ಅವ್ರಿಗೆ ಹೇಳಿ? ನೀವು ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಬಂದ್ರೆ ಕೂಡ ಮನೇಲಿ ಕೂರ್ಸೋದು ಒಳ್ಳೇದು ಅಂತ ಹೇಳ್ತಿದ್ದೀನಿ ನಾನು.
ಸರ್, ಮಹಿಳೆಯರಾಗಿ ಈ ವಿಷಯ ಕುರಿತು ಮಾತಾಡ್ಬೇಕಂದ್ರೆ ನಮ್ಗೆ ಒಂಥರ ಆತಂಕ ಆಗೋಗಿದೆ. ನಿನ್ನೆ ನ್ಯೂಸ್ ಚಾನೆಲ್ ಅಲ್ಲಿ ಅವ್ರ ಕುರಿತು ಬಂದಂತ ವರದಿಗಳೆಲ್ಲ ನೋಡಿದ್ರೆ ಹೆಣ್ಮಕ್ಳು ರಾಜಕೀಯಕ್ಕೆ ಬರೋದೇ ಕಷ್ಟ. ಅದ್ರಲ್ಲಿ ಈ ತರ ಒಂದು ವಾತಾವರಣ ಇದ್ರೆ ಎಂತ ಹೆಣ್ಮಕ್ಳಿಗೂ ಮನ್ಸಲ್ಲೂ ಭಯ, ಮತ್ತೆ ಮನೆಯವರು ಹಿನ್ನಡೀತಾರೆ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದ್ರಿಂದ. ಮತ್ತೆ ಅವರು ಒಂದು ಜನಪ್ರತಿನಿಧಿಯಾಗಿ ಈ ತರ ಹೊಲ್ಸು ಕೆಲ್ಸಕ್ಕೆ ಅವ್ರು ನಿಜವಾಗ್ಲೂ ಕೈ ಹಾಕ್ಬಾರ್ದಾಗಿತ್ತು ಸರ್. ಇದ್ರಿಂದ ಅವ್ರ ಕ್ಷೇತ್ರದ ಜನ ಅರ್ಥ ಮಾಡ್ಕೋಬೇಕು, ಯಾರು ಜನರ ಪರ ಇದಾರೆ, ಯಾರು ಕಾರ್ಯಕರ್ತರ ಪರ ಇದಾರೆ ಅಂತವ್ರಿಗೆ ಓಟಾಗಿ ಗೆಲ್ಲಿಸ್ಬೇಕಾಗಿತ್ತು. ಅವ್ರ ಕ್ಷೇತ್ರದ ಜನ ಎಲ್ಲೋ ಒಂದ್ ಕಡೆ ಎಡವಿದ್ದಾರೆ. ಇಂಥ ಒಂದು ತಪ್ಪು ಪ್ರತಿನಿಧಿಯನ್ನ ಅವ್ರ ಕ್ಷೇತ್ರಕ್ಕೆ ತಗೊಂಡು ಅವ್ರ ಕ್ಷೇತ್ರದ ಜನ ಮುಂದಿನ ದಿನದಲ್ಲಿ ಅವ್ರ ಕ್ಷೇತ್ರದಲ್ಲಿರೋ ಮಹಿಳೆಯರೇ ಇದ್ರ ಬಗ್ಗೆ ಕೊರಗುವಂತ ಪರಿಸ್ಥಿತಿ ಬರುತ್ತೆ ಅಂತ ನಮ್ಗೆ ಅನ್ನಿಸ್ತಾ ಇದೆ ಸರ್.
ಏನು ಮುನಿರತ್ನ ನಾಯ್ಡು ಅವರು ಮನುಷ್ಯತ್ವನೇ ಬಿಟ್ಬಿಟ್ಟವ್ರೆ. ಎಷ್ಟರ ಮಟ್ಟಿಗೆ ಅವ್ರಿಗೆ ತಲೆ ಏರಿದೆ ಅಂದ್ರೆ, ಎಲ್ಲೋ ಆಂಧ್ರದಿಂದ ಹೊಟ್ಟೆಪಾಡಿ ಬಂದಂತ ಮನುಷ್ಯ ಒಬ್ಬ MLA ಆಗಿ, ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ, ಒಬ್ಬ ಮಿನಿಸ್ಟರ್ ಆಗಿ ಮಟ್ಟಕ್ಕೆ ಬೆಳೆದು ಎಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂತಂತಂದ್ರೆ ನಿಜವಾಗ್ಲೂ ಒಂದು ದೊಡ್ಡ ಅಕ್ಷಮ್ಯ. ಮೊದಲು ಇವ್ರನ್ನ ಕಿತ್ತು ಆಚೆಗೆ ಒಗಿಬೇಕು. ಫಸ್ಟ್ MLA ಇದರಿಂದ ಇಳಿಸ್ಬೇಕು ಅಥವಾ ಅವನ್ನ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ಬೇಕು. ಅಂತ ಮನುಷ್ಯ, ಅಂತ ಕೆಟ್ಟ ಮನಸ್ಥಿತಿ ಅಂತ ಮನುಷ್ಯ ಒಬ್ಬ MLA ನಾನು ನೋಡಲಿಲ್ಲ. ಇದು ಬಹಳ ಅಕ್ಷಮ್ಯ ಅಂತ ನಾನು ಹೇಳಿ. ಹಗರಣಗಳು ಒಂದು ಒತ್ತಟ್ಟಿಗಿರಲಿ, ಅವ್ರು ನಡ್ಕೊಳೋ ರೀತಿ, ಆ ಮಾತು, ಅವ್ಯಾವು ಕೂಡ ಮನುಷ್ಯರು ಮಾತಾಡೋ ಮಾತುಗಳೇ ಅಲ್ಲ. ಏನಂದ್ರೆ?
ಕೊಡಲೇಬೇಕು, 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 ಕೊಡಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಮುನಿರತ್ನ ನಾಯ್ಡುಗೆ down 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 down.
Down down.
ಅವ್ರನ್ನ ಈ ಸರ್ಕಾರ ಇದರಿಂದ ಬಿಜೆಪಿಯಿಂದ ಕಿತ್ತಾಕಬೇಕು ಅಂತ ಹೇಳ್ತೀನಿ. ಹೆಣ್ಮಕ್ಳ ವಿರುದ್ಧ ತುಂಬಾ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಮತ್ತು ತುಂಬಾ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತಿದೆ ಅವನಿಂದ. ಇದು ರಾಜರಾಜೇಶ್ವರಿ ನಗರದಿಂದ ಅವನಿಗೆ ಇದನ್ನು ಮಾಡ್ಬೇಕು, ಅವನ್ನ ಪಕ್ಷದಿಂದ ರಾಜೀನಾಮೆ ಕೊಡಬೇಕು, ಅವ್ರಿಗೆ ತಕ್ಷಾಸ್ತಿ ಆಗಲೇಬೇಕು. ಮೋದಿ ಅವರು ಇದ್ರ ಬಗ್ಗೆ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ. ಅದು ಯಾವ ರೀತಿ ನ್ಯಾಯ ಇದೆ ಹೇಳಿ? ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಿದೆ, ಹೆಣ್ಮಕ್ಳು ದೌರ್ಜನ್ಯ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋಂಥದ್ದು. ದಲಿತ ಹೆಣ್ಮಕ್ಳಿಗೆ ತುಂಬಾ ಅವಮಾನ ಮಾಡಿದ್ದಾರೆ. ಗೌಡ್ರಲ್ಲಿ ಒಕ್ಕಲಿಗರ ಬಗ್ಗೆ ಅವ್ರ ಅವಹೇಳನ ಇದು ಮಾಡಿದ್ದಾರೆ, ಕೆಟ್ಟದಾಗಿ ಮಾತಾಡಿದ್ದಾರೆ. ಅವ್ರಿಗೆ ತಕ್ಷಾಸ್ತಿ ಆಗಲೇಬೇಕು. ಇವತ್ತೇನೋ ಕೋರ್ಟಲ್ಲಿ ತೀರ್ಮಾನ ಆಗ್ತಿದೆ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ತಕ್ಷಾಸ್ತಿ ಆಗಬೇಕು, ಯಾವುದೇ ರೀತಿ ಜಾಮೀನು ಕೊಡಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಕೇಳೋದು ಇಷ್ಟೇ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು, ಅವ್ರನ್ನ ನಮ್ಮ ಅವ್ರ BJP ಸರ್ಕಾರದಿಂದ ಇಳಿಸ್ಬೇಕು.